ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಮೆಣಸಿನ್ಕಾಯಿ, ಸೊ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಇದೊಂದು ಕಟ್ಟೆ ಮಾಡಿಲ್ಲ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಈ ಬೀಟ್ರೋಟ್ನ ಹಾಕೋಣ ಬನ್ನಿ. ಇದನ್ನು ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಹಾಕಿದ್ರೆ ಉಪ್ಪು ಹೊಡಿತದೆ. ಸ್ವಲ್ಪ ಬೆಂದ್ಮೇಲೆ ತೊಗೊಂಡು ನೋಡೋಣ. ಸೊ ನಾನು ಲಾಸ್ಟಲ್ಲಿ ಕೊತ್ತಂಬರಿ, ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಒಗ್ಗರಣೆ. ಬೀಟ್ರೋಟ್ ಗೊಜ್ಜು ತುಂಬ ಆರೋಗ್ಯಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಎರ್ ಎರಡೇ ಒಲ್ಲ ಒಂದು ಮೆಣಸಿನ್ಕಾಯಿ ಹಾಕಿದ್ರು ಸಾಕು, ಹೆವಿ ಖಾರ ಹೊಡಿಯುತ್ತೆ. ಬನ್ನಿ ನೋಡೋಣ, ಇನ್ನೊಂದು ಸಲ ಮಿಕ್ಸ್ ಮಾಡೋಣ. ಹಾಂ, ಏನಿಲ್ಲ, ಬೀಟ್ರೋಟ್ ಐತಲ್ಲ ಅದು ಮಾಡಿದ್ದೆ. ಓ ಇದು ರೆಡಿಯಾಗೈತೆ ಬೀಟ್ರೋಟ್ ಪಲ್ಯ. ಬನ್ನಿ ನೋಡೋಣ. ಚಪಾತಿ ಜೊತೆ, ರೊಟ್ಟಿ ಜೊತೆ ಸೇವ್ ಮಾ ಸರ್ವ್ ಮಾಡೋಣ. ಬಿಸಿ ಬಿಸಿ ರೊಟ್ಟಿ.